ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲಯ್ಯ ಕೂಡಲ ಸಂಗಮದೇವ, ನಿಮ್ಮ ಸದ್ಭಕ್ತರ ಪಾದವನರಿಯದಿಪ್ಪ ಮಹಾಪದವಿಯ ಕರುಣಿಸಯ್ಯ ಅಂತ ಹೇಳ್ತಾರೆ ಬಸವಣ್ಣನವರು. ಲೌಕಿಕವಾಗಿ ಮಂತ್ರಿ ಪದವಿಯಲ್ಲಿದ್ದರೂ ಬಸವಣ್ಣನವರು, ಆದರೆ ಅಲೌಕಿಕವಾದ ಯಾವುದೇ ಪದವಿಯನ್ನು ನಾನು ಬಯಸುವುದಿಲ್ಲವೆಂದಿದ್ದರು. ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿ ಹೀಗೆ ಅನೇಕ ಪದವಿ ಬಿಟ್ಟು ಕೂಡಲ ಸಂಗಮ ದೇವ ನಿಮ್ಮ ಶರಣ ಪಾದಗಳನ್ನು ಅರಿತು ಇರುವ ಮಹಾಪದವಿಯನ್ನು ಕರುಣಿಸು ಎಂದು ಕೇಳಿದ್ದಾರೆ. ದೇವತೆಗಳಿಗಿಂತಲೂ ಹೆಚ್ಚಾಗಿ ಶಿವಶರಣರ ಸೇವಕನಾಗಲು ಬಯಸುತ್ತೇನೆ ಅಂತ ಹೇಳ್ತಾರೆ ಬಸವಣ್ಣನವರು.